ನನ್ನ ಹೆಸರು ಡಾಕ್ಟರ್ ಶಿವಪುತ್ರಪ್ಪ ಅಂದರೆ, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಬೆಜ್ಜವಳ್ಳಿ. ಈಗ ನಾನು ಅರವತ್ತೈದು ವರ್ಷ ನನಗೀಗ. ನನಗೆ ಇದಕ್ಕಿಂತ ಮುಂಚಿತವಾಗಿ ಇನ್ನೂರ ಎಂಬತ್ತು, ಇನ್ನೂರ ತೊಂಬತ್ತು ನನಗೆ ಡಯಾಬಿಟಿಕ್ ಶುಗರ್ ಲೆವೆಲ್ ಇರ್ತಿತ್ತು. ಆಮೇಲೆ ನಮ್ಮ ಸ್ಟ್ರೆಸ್, ವರ್ಕ್ ಸ್ಟ್ರೆಸ್ ಜಾಸ್ತಿ ಇರೋದ್ರಿಂದ ನಾನು ವಾಕ್ ಮಾಡ್ತಾ ಇಲ್ಲ, ಎಕ್ಸಸೈಸ್ ಇಲ್ಲ, ಮತ್ತು ಯಾವುದು ಯೋಗ ಇಲ್ಲ. ನಾನು ಬೆಳಿಗ್ಗೆ ಸಾಯಂಕಾಲ ಬಂದು ಆಸ್ಪತ್ರೆಯಲ್ಲಿ ಕೂತ್ಕೊಂಡ್ರೆ ನನ್ನ ಎಕ್ಸಸೈಸ್ ಇರಲ್ಲ. ಆ ಪರ್ಪಸ್ಗೆ ನಾನು ವಿತ್ ಮೆಡಿಸಿನ್ ಇದ್ರೂ ಸಹಿತ ಟೂ ಏಯ್ಟಿ, ಟೂ ನೈಂಟಿ ನನ್ನ ಶುಗರ್ ಇರ್ತಾ ಇತ್ತು. ಇಂಟರ್ನ್ಯಾಷನಲ್ ಸ್ಟೆಮ್ ಸೆಲ್ ಬಗ್ಗೆ ನನಗೆ ಇನ್ಫಾರ್ಮೇಶನ್ ಸಿಕ್ತು. ಆ ಇನ್ಫಾರ್ಮೇಶನ್ ಸಿಕ್ಕಾಗ ನಾನು ಅದನ್ನು ತರಿಸಿ ಲಾಸ್ಟ್ ಇದರಲ್ಲಿ ಜುಲೈ ಐದನೇ ತಾರೀಕಿಂದ ನಾನು ಪ್ರಾರಂಭ ಮಾಡಿದೆ. ಬೆಳಗ್ಗೆ ಒಂದು, ರಾತ್ರಿ ಒಂದು ಎರಡು ಸ್ಯಾಚೆಟನ್ನು ಖಾಲಿ ಹೊಟ್ಟೆಲಿ ತಗೊಳ್ತಾ ಇದ್ದೀನಿ. ತಗೊಂಡಾದ ನಂತರ ಒಂದು ತಿಂಗಳ ನಂತರ ನನಗೆ ಎಂಟು ಹತ್ತು ದಿವಸದಲ್ಲಿ ನನ್ನ ರಿಸಲ್ಟ್ ನೋಡಿದಾಗ ಎಫ್ ಬಿ ಎಸ್ ಅನ್ನೋದು ತೊಂಬತ್ತರಲ್ಲಿ ಇತ್ತು. ಆಮೇಲೆ P P B S one twenty nine, one thirty ತನಕ ಇತ್ತು. ಉಳಿದಂತೆ ನನಗೆ ಸ್ಟ್ರೆಸ್ ಅಲ್ಲಿ ಒತ್ತಡ, ನನಗೆ ಮಾನಸಿಕ ಒತ್ತಡ, ಬಿ ಪಿ ಅದೆಲ್ಲ ಯಾವುದು ಈಗ ಬಾಧಿಸ್ತಲ್ಲ. ಹೆಲ್ತಿಯಾಗಿರ್ಲಿಕ್ಕೆ ನನಗೆ ಅನುಕೂಲ ಆಗ್ತಾ ಇದೆ. ಮತ್ತು ನನ್ನ ಪೇಷಂಟಿಗೆ ಸಹಿತ ನಾನು ಕೊಟ್ಟ, ನನಗೆ ಒಂದು ಸ್ಟ್ರೋಕ್ ಪೇಷಂಟಿಗೆ ಸಹಿತ ಕೊಟ್ಟಿದ್ದೀನಿ. ಅವರು ಸಿಕ್ಸ್ಟಿ ಫೈವ್ ಇಯರ್ಸ್ ಏಜ್ ಆಗಿರ್ತಕ್ಕಂಥ ಸ್ಟ್ರೋಕ್ ಆಗಿತ್ತು. ಅವರಿಗೆ ಎದ್ದು ಅಡ್ಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಜಸ್ಟ್ ಒಂದು ವೀಕ್ ಒಂದು ಹನ್ನೊಂದು ಸ್ಯಾಚೆಟ್ ಡೈಲಿ ಒಂದು ತಿಂದಾದ್ಮೇಲೆ ಅವರಿಗೆ ಸಹಿತ ರಿಕವರಿ ಆಗಿಬಿಟ್ಟು ಅಡ್ಡಾಡಿ ಮತ್ತೆ ಪುನಃ ಎರಡನೇ ಸ್ಯಾಚೆಟ್, ಎರಡನೇ ಬಾಕ್ಸನ್ನು ಮತ್ತೆ ಪುನಃ ತಗೊಂಡೋಗಿ ಅವರು ಕೂಡ ಈಗ ಒಂದು ರಿಕವರಿ ಆಗಿ ಚೆನ್ನಾಗಿದ್ದಾರೆ. ಮತ್ತೆ ಸಣ್ಣ ಪುಟ್ಟ ಇರ್ತಕ್ಕಂಥ ಒಂದು ನಾಲ್ಕೈದು ಸ್ಯಾಚೆಟ್ ತಗೊಂಡ್ರೆ ಸಹಿತ ಇಮಿಡಿಯೇಟ್ ರಿಸಲ್ಟ್ ಗೊತ್ತಾಗ್ತದೆ.
ಈಗ ಕಾರಣದೇನು ಸರ್ ಅದು?
ಹಾ, ಇದು ವೆರಿಕೋಸ್ ವೆನ್ಸ್ ಅಂತ ಹೇಳಿ ಕಲರ್ ಡಿಸ್ ಡಿಸ್ಕಲರೇಷನ್ ಆಗಿತ್ತು. ಇದು ವೆರಿಕೋಸ್ ವೆನ್ಸ್ ಇದು ಉಬ್ಬಿಬಿಟ್ಟು ನೋವು ಬರ್ತಾ ಇತ್ತು ನನಗೆ. ಈ ನೋವು ಬಂದಾದ್ಮೇಲೆ ಈಗ ಏನಿದೆ, ಕಲರೇಷನ್ಸ್ ಈಗ ವೈಟ್ ಚೇಂಜ್ ಆಗ್ತಾ ಬಂದಿದೆ ನನಗೆ. ಯಾಕಂದ್ರೆ ನಾನು ತಗೊಂಡು ಈಗ ಒಂದು ತಿಂಗಳು ಬೆಳಿಗ್ಗೆ ಒಂದು, ರಾತ್ರಿ ಒಂದು ತಗೊಂಡಿದ್ದು. ಈಗ ಕಲರ್ ಎಲ್ಲ ಚೇಂಜ್ ಆಗಿದೆ. ಇದು ನೋವು ಇಲ್ಲ, ನೋವು ಕಡಿಮೆ ಆಗಿದೆ ಎಲ್ಲ. ಇದು ತುಂಬಾ ಇದೆಲ್ಲ ಇದು ಕಲರ್ ಹಿಂಗೆ ಡಾರ್ಕ್ ಕಲರ್ ಇತ್ತು, ಈಗೆಲ್ಲ ವೈಟ್ ಆಗ್ತಾ ಇದೆ ಈಗ.
ಹಾಂ, ಎಲ್ಲ ಈಗ ವೈಟ್ ಆಗ್ತಾ ಬಂತು. ಹಾಂ ಸರ್, ಹಾಂ ಹಾಂ ಓಕೆ ಓಕೆ ಹಾಂ
ಆ ಪರ್ಪಸ್ಗಾಗಿ ಇದನ್ನ ನಾವು ಹೆಲ್ತಿ ಆಗಿರ್ಲಿಕ್ಕೆ ಕಾಮನ್ ಆಗಿ ಯಾರು ಬೇಕಾದರೂ ಯೂಸ್ ಮಾಡಬಹುದು. ಇದೇನಾದ್ರೂ ಸಪ್ಲಿಮೆಂಟರಿ ಫುಡ್ ಅಂತ ನಮಗೆ ಗೊತ್ತಿರೋದ್ರಿಂದ ಯಾವುದೇ ಕಾಯಿಲೆ ಬಂದರೂ ಸಹಿತ ನಮ್ಮ ಪೋಷಕಾಂಶಗಳು ಕಡಿಮೆ ಆದಾಗ, ನ್ಯೂಟ್ರಿಷನ್ ಕಡಿಮೆ ಆದಾಗ ಕಾಯಿಲೆಗಳು ಬಾಧಿಸ್ತದೆ.
ಹಾಂ ಹಾಂ
ಅದರ್ವೈಸ್ ನಾವು ಬೇರೆ ಕಾಯಿಲೆಗೆ ನಾವು ಇದನ್ನು ತಗೊಂತಾ ಹೋದ್ರೆ ಸಹಿತ ಕಾಯಿಲೆ ಒಂದು ಕಾಯಿಲೆಗೆ ಮತ್ತೊಂದು ಕಾಯಿಲೆ ಜಾಸ್ತಿ ಆಗ್ತಾ ಹೋಗ್ತೈತಿ. ಕಾಸ್ಟ್ ವೈಸ್ ನೋಡ್ಕೊಂತ ತಗೊಂಡೆ ಅಂತಂದ್ರೆ ಕಾಯಿಲೆಗೆ ಅದು ಇದ್ದೇ ಇರುತ್ತೆ. ನಮಗೆ ಹೆಲ್ತ್ ವೈಸ್ ನಾವು ನೋಡ್ಬೇಕಾದಾಗ ನಾವು ಪ್ರಾಡಕ್ಟ್ ತಗೊಂಡೆ ಅಂತಂದ್ರೆ ಒಳ್ಳೇದಾಗಲಿಕ್ಕೆ ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ ಇದೆ.
ಓಕೆ.